I P L fans, ಇವತ್ತಿನಿಂದ I P L ನ ಪ್ರತಿಯೊಂದು ಟೀಮ್ ನ ಬಗ್ಗೆ ಸದ್ಯ ಇರುವಂತಹ ಸಿಚುವೇಶನ್ ಏನು, ಟ್ರೇಡ್ ಬಗ್ಗೆ ಅಪ್ಡೇಟ್ಸ್ ಮತ್ತು ಕೋಚಿಂಗ್ ಸ್ಟಾಫ್ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದಾವೆ, ಅದೇ ರೀತಿಯಾಗಿ ಯಾವ ಟೀಮ್ ಇಂದ ಯಾವ ಪ್ಲೇಯರ್ ಎಕ್ಸಾಕ್ಟ್ಲಿ ಆಗಿ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತಿನಿಂದ ಅಪ್ಡೇಟ್ ನ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಹಾಗಾದ್ರೆ ಇವತ್ತಿನ ಅಪ್ಡೇಟ್ಸ್ ಏನಪ್ಪಾ ಅಂತ ಕೇಳಿದ್ರೆ, mumbai indians camp ಇಂದ ಒಂದು ಸೂಪರ್ಬ್ ಅಪ್ಡೇಟ್ ಇದೆ ಮತ್ತು ಆರ್ ಆರ್ ಟೀಮ್ ದವರು all set next I P L twenty twenty six ಗೆ ಇವತ್ತಿನಿಂದ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಅಪ್ಡೇಟ್ಸ್ ಏನು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ I P L twenty twenty six ಬಗ್ಗೆ ಪ್ರತಿಯೊಂದು ಟೀಮ್ ನ ಬಗ್ಗೆ ಪ್ರತಿದಿನ ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೇನೆ. mumbai indians team ಇಂದ ಇವತ್ತಿನ ಅಪ್ಡೇಟ್ಸ್ ಏನಪ್ಪಾ ಅಂತ ಕೇಳಿದ್ರೆ, Mumbai Indians all set next mini auction ಗೆ ದೀಪಕ್ ಚಹರ್ನ ರಿಲೀಸ್ ಮಾಡೋಕೆ ರೆಡಿ ಆಗಿದ್ದಾರೆ. Mumbai Indians last mega auction ಅಲ್ಲಿ ದೀಪಕ್ ಚಹರ್ಗೆ ಬರೋಬ್ಬರಿ ಒಂಬತ್ತು ಪಾಯಿಂಟ್ ಎರಡು ಐದು ಕೋಟಿ ಕೊಟ್ಟವರಿಗೆ ಬೈ ಮಾಡಿದ್ರು. ಬಟ್ ಆ ಒಂದು ಪ್ರೈಸ್ಗೆ ಆ ಒಂದು ಎಕ್ಸ್ಪೆಕ್ಟೇಷನ್ಗೆ ರೀಚ್ ಆಗಿಲ್ಲ. ಇವರು ಬರೋಬ್ಬರಿ ಹದಿನಾಲ್ಕು ಮ್ಯಾಚ್ ಅಲ್ಲಿ ಹನ್ನೊಂದು ವಿಕೆಟ್ ನ ತೆಗೆದುಕೊಂಡಿದ್ದಾರೆ. ಬಟ್ ಅಂತ ಪರಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂತೇಳಿ mumbai indians think ಮಾಡ್ತಾ ಇದ್ದಾರೆ. ಅವರಿಗೆ ನೆಕ್ಸ್ಟ್ ಮಿನಿ ಆಕ್ಷನ್ಗೆ ಬಿಡೋಕೆ ರೆಡಿ ಆಗಿದ್ದಾರೆ. ಈಗ ಎಂ ಐಗೆ ಬೇಕು ಒಂದು ಪ್ರಾಪರ್ ಜೆನ್ಯೂನು ಒಂದು ಪೇಸ್ ಬೌಲರ್ ನ ಅವಶ್ಯಕತೆ ಇದೆ. So all set Mumbai Indians ಕಣ್ಣಾಕಿದ್ದಾರೆ. ಯಾರಿಗೆಪ್ಪ ಅಂದ್ರೆ ಮೊಹಮ್ಮದ್ ಶಮಿಗೆ. So S R H management all set ಶಮಿಗೆ release ಮಾಡ್ತಾ ಇದ್ದಾರೆ. ಸೊ ಆ ಒಂದು ಮಿನಿ ಆಕ್ಷನ್ ಅಲ್ಲಿ mumbai indians ಶಮಿಗೆ ಟಾರ್ಗೆಟ್ ಮಾಡೋಕೆ ರೆಡಿ ಆಗಿದ್ದಾರೆ. But if suppose next mini auction ಅಲ್ಲಿ mumbai indians ಶಮಿಗೆ ಒಂದು ಪಿಕ್ ಮಾಡಿದ್ರೆ ಡೆಫಿನೆಟ್ಲಿ ಆಗಿ ಅದೊಂದು ಬೆಸ್ಟ್ ಪಿಕ್ ಆಗುತ್ತೆ. ಯಾಕೆಂದ್ರೆ ಸೊ mumbai indians ಅಲ್ಲಿ ಆಲ್ರೆಡಿ ಬೂಮ್ರಾ ಮತ್ತು ಬೋಲ್ಟೋ ಇದ್ದಾರೆ. ಸೊ ಇವರ ಕಾಂಬಿನೇಷನ್ ಅಲ್ಲಿ ಶಮಿ ಎಂಟ್ರಿ ಕೊಟ್ರೆ ಡೆಫಿನೆಟ್ ಆಗಿ ಈ ಮೂವರ ಕಾಂಬಿನೇಷನ್ ಅಲ್ಲಿ ಬೂಮ್ರಾ ಪ್ಲಸ್ ಬೋಲ್ಟು ಪ್ಲಸ್ ಶಮಿ ಇವರು ಮೂವರು ಸೇರಿದ್ರೆ ಡೆಫಿನೆಟ್ ಆಗಿ ಬಾಲಿಂಗ್ ಅಲ್ಲಿ ಬ್ಲಾಸ್ಟ್ ಆಗೋದು guarantee. Shami last I P L completely flop performance ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಡೊಮೆಸ್ಟಿಕ್ ಸೀಸನ್ ಇದೆ, ಆ ಒಂದು ಸೀಸನ್ ಅಲ್ಲಿ ಶಮಿ ಯಾವ ರೀತಿ ಕಮ್ ಬ್ಯಾಕ್ ಮಾಡ್ತಾರೆ, that is the most important Shami career ನಲ್ಲಿ. ಸೊ ಈಗ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ mumbai indians ಶಮಿಗೆ ಪಿಕ್ ಮಾಡಿದ್ರೆ that will be mighty pick. M I just ಶಮಿಗೆ ಅಷ್ಟೇ ನೋಡ್ತಾ ಇಲ್ಲ, Mumbai Indians all set trade proposal ನ ಕಳಿಸಿದ್ದಾರೆ ಎಲ್ ಎಸ್ ಜಿ ಟೀಮ್ಗೆ. ಯಾರಿಗೆ ಅಂದ್ರೆ ಅದು ಸ್ಪೀಡು ಸ್ಟಾರ್ ಮಯಾಂಕ್ ಯಾದವ್ಗೆ. ಸೊ ಮಯಾಂಕ್ ಯಾದವ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಆ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಪ್ರತಿಯೊಬ್ಬ I P L fans ಫಿದಾ ಆಗಿದ್ರು ಇವರ ಪರ್ಫಾರ್ಮೆನ್ಸ್ಗೆ. ಆ ಒಂದು ಪರ್ಫಾರ್ಮೆನ್ಸ್ ನೋಡಿಸಿ ಇವರ ಮೇಲೆ ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಸೊ ಇಂಥ ಪ್ಲೇಯರ್ ನಮ್ಮ ಇಂಡಿಯನ್ ಟೀಮ್ಗೆ ಡೆಬ್ಯೂ ಮಾಡ್ಬೇಕಂತೇಳಿ. ಆದ್ರೆ ಇಂಡಿಯಾ ಪರ ಡೆಬ್ಯೂ ಏನೋ ಆಯ್ತು, ಆದ್ರೆ not long. ಇವರ ಬಿಗ್ಗೆಸ್ಟ್ ವೀಕ್ನೆಸ್ ಏನಪ್ಪಾ ಅಂದ್ರೆ ಇಂಜುರಿ. ಆ ಇಂಜುರಿ ಸಮಸ್ಯೆ ಹಿನ್ನೆಲೆ ಲಾಸ್ಟ್ I P L ಅಲ್ಲಿ ಸಿಕ್ಕಂತ ಚಾನ್ಸ್ ಅನ್ನು ಸರಿಯಾಗಿ ಯೂಸ್ ಮಾಡಿಲ್ಲ. ಎಲ್ ಎಸ್ ಜಿ ಮ್ಯಾನೇಜ್ಮೆಂಟ್ ಗೆ ಇವರ ಮೇಲೆ ಟ್ರಸ್ಟ್ ಹೋಗಿದೆ. ಈಗ L S G management all set Mayank ಯಾದವ್ಗೆ release ಮಾಡೋಕೆ ರೆಡಿ ಆಗಿದ್ದಾರೆ. ಇನ್ನು ಬರೋಬ್ಬರಿ ಎರಡು ತಿಂಗಳ ಟೈಮ್ ಇದೆ ಪ್ಲೇಯರ್ಸ್ ನ ರಿಟೆನ್ಷನ್ ಅನೌನ್ಸ್ಮೆಂಟ್ ಮಾಡೋಕೆ. ಸೊ ಆ ಒಂದು ಎರಡು ತಿಂಗಳ ಒಳಗೆ ಯಾವ ಟೀಮ್ ಬೇಕಾದ್ರೂ ಮಯಾಂಕ್ ಯಾದವ್ಗೆ ಅಪ್ರೋಚ್ ಮಾಡಬಹುದು ಟ್ರೇಡ್ ಬಗ್ಗೆ. ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ mumbai indians ಅಪ್ರೋಚ್ ಮಾಡಿದರೆ ಮಯಾಂಕ್ ಯಾದವ್ಗೆ. ಬಟ್ ಈ ಒಂದು ಟ್ರೇಡ್ ಸಕ್ಸಸ್ಫುಲ್ ಆಗುತ್ತಾ ಅಥವಾ ರಿಜೆಕ್ಟ್ ಆಗುತ್ತಾ, ಅದನ್ನ ನಾವು ಮುಂದೆ ಡಿಸ್ಕಸ್ ಮಾಡೋಣ. ಸೊ ನನ್ನ ವ್ಯೂನ ಮೇಲೆ ಈಗ ಮಯಾಂಕ್ ಯಾದವ್ ಏನಾದರೂ mumbai indians ಹೋದ್ರೆ ಡೆಫಿನೆಟ್ ಆಗಿ ಇಂಪ್ರೂವ್ಮೆಂಟ್ ಆಗುವಂತಹ ಚಾನ್ಸ್ ಇದೆ. ಯಾಕೆಂದ್ರೆ mumbai indians ಅಲ್ಲಿ ಸೂಪರ್ಬ್ ಆಗಿ ಕೋಚಿಂಗ್ ಸ್ಟಾಫ್ ಇದೆ, ಅಲ್ಲಿ ಇಂಪ್ರೂವ್ಮೆಂಟ್ ಆಗುವಂತಹ ಚಾನ್ಸಸ್ ಆರ್ ಹೈ. ಬಟ್ ಪ್ರತಿಯೊಬ್ಬ mumbai indians fans, ನಿಮ್ಮ ಪ್ರಕಾರ ಗೊತ್ತಿಲ್ಲ ಎಷ್ಟು ಜನ mumbai indians fans ಇದ್ದಾರೆ ಗೊತ್ತಿಲ್ಲ, ಬಟ್ ನಿಮ್ಮ ಪ್ರಕಾರ ನಿಮಗೆ ಯಾರ್ದು ಒಂದು ಬೆಸ್ಟ್ ಪಿಕ್ ಆಗುತ್ತೆ, ಮೊಹಮ್ಮದ್ ಶಮಿನಾ ಅಥವಾ ಮಯಾಂಕ್ ಯಾದವ? ನನ್ನ ಪ್ರಕಾರ ಎಕ್ಸ್ಪೆರಿಮೆಂಟ್ಸ್ ಮೇಲೆ ಹೋಗ್ತೀವಂದ್ರೆ ಡೆಫಿನೆಟ್ ಆಗಿ ಮೊಹಮ್ಮದ್ ಶಮಿ ಒಂದು ಒಳ್ಳೆ ಪಿಕ್ ಆಗುತ್ತೆ. ಇಲ್ಲಾಗೂ ನಾವು ಫ್ಯೂಚರ್ ನ ಬಿಲ್ಡ್ ಮಾಡ್ಲೇಬೇಕಂದ್ರೆ ಅಲ್ಲಿ ಮಯಾಂಕ್ ಯಾದವ್ is ಒಂದು ಮೈಟಿ ಪಿಕ್ ಆಗೋದು ಗ್ಯಾರಂಟಿ. ಸೊ ನಿಮ್ಮ ಆಪ್ಷನ್ ಏನೋ, ನಿಮ್ಮ ನೀವು ಯಾರಿಗೆ ಓಡತ್ತೀರಾ? ಸೊ ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ರಾಜಸ್ಥಾನ್ ರಾಯಲ್ಸ್ ಟೀಮ್ ಇಂದ ಒಂದು ಅಪ್ಡೇಟ್ ಬರ್ತಾ ಇದೆ. Already I P L twenty twenty six ಆ ಒಂದು ಪ್ರಿಪರೇಷನ್ ಸ್ಟಾರ್ಟ್ ಆಗಿದೆ. ಆ ಪ್ರಿಪರೇಷನ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದು S R H team. S R H ತಮ್ಮ ಬಾಲಿಂಗ್ ಕೋಚ್ ನ ಅಪಾಯಿಂಟ್ಮೆಂಟ್ ಮಾಡಿದ್ರು. ಈಗ ಲೇಟೆಸ್ಟ್ ಆಗಿ ಆರ್ ಆರ್ ಟೀಮ್ ದವರು ತಮ್ಮ ಪ್ರಿಪರೇಷನ್ ಬಿಗಿನ್ ಮಾಡಿದರೆ. ಈಗ ಆರ್ ಆರ್ ಟೀಮ್ ಇಂದ ಒಂದು ಅಪ್ಡೇಟ್ ಬರ್ತಾ ಇದೆ. ಆರ್ ಆರ್ ಟೀಮ್ ದವರು ಜಾಸ್ತಿ ಇಂಟ್ರೆಸ್ಟ್ ನ ತೋರಿಸ್ತಾ ಇದ್ದಾರೆ, ಅದು ಕರೆಂಟ್ ಅಂಡರ್ ನೈನ್ಟೀನ್ ಪ್ಲೇಯರ್ಸ್ ಮೇಲೆ. ಸೊ ಕೆಲವೊಬ್ರು ಪ್ಲೇಯರ್ಸ್ ನ ಅವರು ಇವತ್ತು ನಡೆಯುವಂತಹ ಆರ್ ಆರ್ ಟ್ರಯಲ್ ಕ್ಯಾಂಪ್ಗೆ ಕರೆದಿದ್ದಾರೆ. ಅದು ಈ ಒಂದು ಟ್ರಯಲ್ ಕ್ಯಾಂಪ್ ನಾಗಪುರದಲ್ಲಿ ನಡೀತಾ ಇದೆ. ಸೊ ಈ ಒಂದು ನಾಗಪುರದಲ್ಲಿ ನಡೆಯುವಂತಹ ಟ್ರಯಲ್ಸ್ಗೆ ಕೆಲವೊಬ್ರು ಅಂಡರ್ ನೈನ್ಟೀನ್ ಪ್ಲೇಯರ್ಸ್ ನ ಕರೆದಿದ್ದಾರೆ. ಸೊ ನೋಡಬೇಕು ಯಾವ ಪ್ಲೇಯರ್ ನ ಆರ್ ಆರ್ ಮ್ಯಾನೇಜ್ಮೆಂಟ್ ಯಾವ ಪ್ಲೇಯರ್ಗೆ ನೆಕ್ಸ್ಟ್ ಮಿನಿ ಆಕ್ಷನ್ ಬೈ ಮಾಡುತ್ತೆ ಅಂತೇಳಿ. Already R R management last mega auction ಅಲ್ಲಿ ಹಿಸ್ಟರಿ ಕ್ರಿಯೇಟ್ ಮಾಡಿದ್ರು. ಜಸ್ಟ್ ಹದಿಮೂರು ವರ್ಷದ ಹುಡುಗನಿಗೆ ಪಿಕ್ ಮಾಡಿ ಸೊ ಪ್ರತಿಯೊಬ್ಬ cricket ಫ್ಯಾನ್ಸ್ಗೆ ಶಾಕ್ ಮಾಡಿದ್ರು. ಆದ್ರೆ ವೈಭವ್ ಸೂರ್ಯವಂಶಿ ಲಾಸ್ಟ್ I P L ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಎಸ್ಪೆಷಲಿ ಅವರ ಸ್ಟ್ರೈಕ್ ರೇಟ್ ಮಾತಾಡುತ್ತೆ ಅವ್ರು ಎಂತ ಪ್ಲೇಯರ್ ಅಂತೇಳಿ. ಬಟ್ ನೋಡಬೇಕು ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಯಾವ ಯಂಗ್ ಪ್ಲೇಯರ್ಗೆ ಆರ್ ಆರ್ ಮ್ಯಾನೇಜ್ಮೆಂಟ್ ಬಲೆ ಆಗ್ತಾರೆ ಅಂತೇಳಿ. ಇದು ಸದ್ಯ ಇರುವಂತಹ ಆರ್ ಆರ್ ಮತ್ತು mumbai indians team ನ ಅಪ್ಡೇಟ್ಸ್. ಸೊ ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರಕಾರ ಯಾವ ಟೀಮ್ದು ಅಪ್ಡೇಟ್ ಕೊಡಬೇಕು ಕಮೆಂಟ್ ಮಾಡಿ ಆ ಟೀಮ್ ಹೆಸರನ್ನು. ಸೊ ನಾನು ಆ ಟೀಮ್ನ ಬಗ್ಗೆ ಅಪ್ಡೇಟ್ ಕೊಡೋಕೆ ಟ್ರೈ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.